ಗೋಣಿಕೊಪ್ಪ ಎಸ್ ಎನ್ ಡಿ ಪಿ ವತಿಯಿಂದ ನೂರ ಎಪ್ಪತ್ತನೇ ಶ್ರೀ ನಾರಾಯಣ ಗುರು ಜಯಂತಿ ಕಾರ್ಯಕ್ರಮ ಗೋಣಿಕೊಪ್ಪ ಪಟೇಲ್ ನಗರದ ಸಭಾಂಗಣದಲ್ಲಿ ಜರುಗಿದ ಯಶಸ್ವಿ ಕಾರ್ಯಕ್ರಮ. ಸಮಾಜ ಬಾಂಧವರ ಒಗ್ಗೂಡುವಿಕೆಯಿಂದ ಸಂಘಟನೆ ಬಲಿಷ್ಠವಾಗಲಿದೆ ಎಂದ ಗಣ್ಯರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಿ ಗೌರವಿಸಿದ ಆಯೋಜಕರು. ನಾರಾಯಣಗುರು ಧರ್ಮ ಪರಿಪಾಲನಾ ಶಾಖಾ ಯೋಗಂ ವತಿಯಿಂದ ಜರುಗಿದ ಕಾರ್ಯಕ್ರಮ. ಜಯಂತಿ ಆಚರಣಾ ಸಮಿತಿಯ ಅಧ್ಯಕ್ಷರಾದ ಪಿಜಿ ರಾಜಶೇಖರ್ ಅಧ್ಯಕ್ಷತೆಯಲ್ಲಿ ನಡೆದ ಅರ್ಥಪೂರ್ಣ ಕಾರ್ಯಕ್ರಮ. ವಿವಿಧ ಭಾಗದಿಂದ ಆಗಮಿಸಿದ ಸಮಾಜ ಬಾಂಧವರು ಜನ ಮೆಚ್ಚುಗೆ ಗಳಿಸಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಳ್ಳಚಂಡ ಪ್ರಮೋದ್ ಗಣಪತಿ, ಎಸ್ಎನ್ಡಿಪಿ ಜಿಲ್ಲಾಧ್ಯಕ್ಷ ವಿಕೆ ಲೋಕೇಶ್ ಸೇರಿದಂತೆ ಅನೇಕ ಗಣ್ಯರ ಉಪಸ್ಥಿತಿಯಲ್ಲಿ ನಡೆದ ಜಯಂತಿ ಕಾರ್ಯಕ್ರಮ.
ಕೊಟ್ಟಂಥ ಸಂದೇಶ ನಮಗೇನಿದೆ, ಸಂಘಟನೆಯಿಂದ ಶಕ್ತರಾಗಿರಿ ಅಂತ ಹೇಳಿ. ಆ ಸಂಘಟನೆಯಿಂದ ಶಕ್ತರಾಗಿದ್ದು ಭಾಗ ಇವತ್ತು ಗೋಣಿಗುಪ್ಪದಲ್ಲೂ ಕೂಡ ನಾವು ಕಾಣ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಇಲ್ಲಿ ಒಗ್ಗೂಡ್ಲಿಕ್ಕೆ ಕಾರಣ ಸಂಘಟನೆ ಅನ್ನುವಂಥದ್ದು. ಇವತ್ತು ಗುರುಗಳು ಸಾವಿರದ ಒಂಬೈನೂರ ಮೂರರಲ್ಲಿ ಎಸ್ ಎನ್ ಡಿ ಪಿ ಸಂಘಟನೆಯನ್ನು ಸ್ಥಾಪನೆ ಮಾಡಿದ ನಂತರ ಇವತ್ತು ಎಷ್ಟು ಮಟ್ಟಿಗೆ ಬೃಹದಾಕಾರವಾಗಿ ಸಂಘಟನೆ ಬೆಳೆದಿದೆ ಅಂತ ಹೇಳಿದರೆ, ಸುಮಾರು ಮೂವತ್ತೆರಡು ಲಕ್ಷ ಸದಸ್ಯರನ್ನ ಈ ದೇಶದಲ್ಲಿ ಒಂದಂತ ಒಂದು ಬೃಹತ್ ಸಂಘಟನೆ ಅಂತ ಹೇಳಿದರೆ ಎಸ್ ಎನ್ ಡಿ ಪಿ. ಅಲ್ಲದೆ ಇವತ್ತು ಕೊಡಗು ಜಿಲ್ಲೆಯಲ್ಲೂ ಕೂಡ ಸುಮಾರು ಹದಿನೆಂಟು ಸಾವಿರ ಸದಸ್ಯರನ್ನ, ನೋಂದಾಯಿತ ಸದಸ್ಯರನ್ನ ಹೊಂದಿರತಕ್ಕಂಥ ಒಂದು union Kodagu S N D P union ಕೂಡ. ಇವತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಮೂವತ್ತಾರು ಶಾಖೆಗಳು ಮೂವತ್ತಾರು ಪಂಚಾಯಿತಿಗಳಲ್ಲಿ ಗ್ರಾ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಾಗೇನೆ ಸಂಘಟನೆಯ ಅವಶ್ಯಕತೆ ಏನಿದೆ ಅಂತ ಹೇಳಿ ಸ್ನೇಹಿತರೆ, ಕೊಡಗು ಜಿಲ್ಲೆಯಲ್ಲಿ ನಾವು ಬೇರೆ ಬೇರೆ ಕಾರಣಗಳಿಂದ ನಮ್ಮ ಹಿರಿಯರು ಬಂದು ಇಲ್ಲಿ ನೆಲೆಯನ್ನು ಕಂಡುಕೊಂಡಿದ್ದಾರೆ, ತನ್ನ ಜೀವನೋಪಾಯವನ್ನು ಕಂಡುಕೊಂಡಿದ್ದಾರೆ. ಕಳೆದ ನೂರ ಎಂಬತ್ತು ನೂರು ವರ್ಷಗಳ ಹಿಂದಿನಿಂದಲೂ ಕೂಡ, ಅದಕ್ಕಿಂತ ಮುಂಚಿತವಾಗಿ ಬಂದಂಥವರು ಕೂಡ ಇರ್ಬೋದು ಇಲ್ಲಿ. ಆದರೆ ಎಷ್ಟು ಸುಮಾರು ನಲವತ್ತು, ನನ್ನ ಅಂದಾಜಿನ ಪ್ರಕಾರ ಸುಮಾರು ನಲವತ್ತೈದು ಸಾವಿರ ಹದಿನೆಂಟು ವಯಸ್ಸಿನ ಮೇಲ್ಪಟ್ಟಂಥವರು ಕೊಡಗು ಜಿಲ್ಲೆಯಲ್ಲಿ ಪ್ರಸ್ತುತ ಇದ್ದಾರೆ ಅಂತೇಳಿ, ಅಂದರೆ ಮತದಾರರಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಇವ್ರನ್ನೆಲ್ಲ ಒಗ್ಗೂಡಿಸ್ಬೇಕಲ್ಲ, ಈ ಒಗ್ಗೂಡಿಸುವ ಕೆಲಸ ಏನು? ಇಲ್ಲಿರುವಂಥ ಕೊಡವ ಜನಾಂಗದ ವಿರುದ್ಧ ಎತ್ತಿ ಕಟ್ಟಲಿಕ್ಕ ಅಥವಾ ಇಲ್ಲಿರುವಂಥ ಗೌಡ ಜನಾಂಗದ ವಿರುದ್ಧ ಎತ್ತಿ ಕಟ್ಟಲಿಕ್ಕಂತೂ ಖಂಡಿತ ಅಲ್ಲ. ಇಲ್ಲಿ ನಾವು ಸಂಘಟಿತರಾಗಬೇಕು ಅಂತೇಳಿ ಗುರು ಕರೆಯನ್ನು ಕಟ್ಟಿದ್ದು, ನಮ್ಮ ಆಚಾರ ವಿಚಾರಗಳನ್ನ ತಿಳಿಸುವಂಥದ್ದಾಗಬೇಕು. ಮಲಯಾಳತಿ ಪರವಾണെങ്കിൽ ಬೋಧವಲ್ಕರಿക്കേണ്ട ആവശ്യമുണ്ടെന്നുള്ളതാണ്. ಕಡೆ ಸೇರುವಂಥದ್ದು, ನಾವು ಹೇಗೆ ಬದುಕನ್ನು ರೂಪಿಸ್ಕೊಡ್ಬೇಕು ಅಂತ ಹೇಳ್ಕೊಡುವಂಥ ಕೆಲಸ ಆಗಬೇಕು. ನಾವು ಹೇಗೆ ಆರ್ಥಿಕವಾಗಿ ಸದೃಢವಾಗಬೇಕು ಅಂತ ಹೇಳ್ಕೊಡುವಂಥ ಕೆಲಸ ಆಗಬೇಕು. ಏನು ಗುರುಗಳು ಸಂದ ಸಂದೇಶವನ್ನು ಕೊಟ್ರಲ್ಲ, ವಿದ್ಯೆಯಿಂದ ಪ್ರಬುದ್ಧರಾಗಿರಿ ಅಂತ ಹೇಳಿ. ಹಾಗಾಗಿ ನಾವು ವಿದ್ಯಾಸಂಪನ್ನರಾಗಬೇಕು ಅನ್ನೋ ತಿಳಿ ಹೇಳುವಂಥ ಕೆಲಸವನ್ನು ನಾವು ಮಾಡಬೇಕಲ್ಲ, ಆ ಕೆಲಸವನ್ನು ಸಂಘಟನೆ ಮಾಡಬೇಕು ಅಂತ ಹೇಳಿ ಅದನ್ನು ನಾರಾಯಣ ಗುರುಗಳು ನಮಗೆ ಹೇಳ್ಕೊಟ್ಟಿರುವಂಥದ್ದು, ವಿದ್ಯೆಯಿಂದ ಪ್ರಬುದ್ಧರಾಗಿರಿ ಅಂತ ಹೇಳಿ. ಯಾಕೆ ವಿದ್ಯೆಯಿಂದ ಪ್ರಬುದ್ಧರಾಗಬೇಕು? ನಮ್ಮನ್ನು ನಾವು ಅರಿತುಕೋಬೇಕು ಅಂತ ಹೇಳಿದರೆ ನಮ್ಮಲ್ಲಿ ವಿದ್ಯೆಯನ್ನು ತುಂಬಬೇಕಾಗ್ತದೆ. ಇವತ್ತು ಅದರ ಫಲಶ್ರುತಿ ಏನಾಗಿದೆ? ಇವತ್ತು ಕೇರಳಂ ಸಂಪೂರ್ಣ ಸಾಕ್ಷರದ ಇಲ್ಲ ಮಾಸ್ಟ್ರೆ, ಮಾಸ್ಟರ್ ಅದಾಗ್ಲಿಕ್ಕೆ ಕಾರಣ ಅವತ್ತು ನಾರಾಯಣ ಗುರುಗಳು ಕೊಟ್ಟಂಥ ಸಂದೇಶ. ಇವತ್ತು ಕೊಡಗಿನಲ್ಲಿ ನಾವು ಕೂಡ ನಮ್ಮ ಪ್ರತಿಯೊಬ್ಬ ಮಕ್ಕಳು ಕೂಡ ಶಾಲೆಗೆ ಹೋಗ್ತಾ ಇದ್ದಾರೆ. ಹೋಗದೇ ಇದ್ರೆ ಕಳಿಸ್ಬೇಕು. ನನಗನ್ನಿಸ್ತಾ ಇದೆ ನಾವು ಶೇಕಡ ತೊಂಬತ್ತೈದು ಪರ್ಸೆಂಟ್ ಇವತ್ತು ಗುರುಗಳು ಕೊಟ್ಟ ಸಂದೇಶದ ಪ್ರಕಾರ ನಾವು ಶೇಕಡ ತೊಂಬತ್ತೈದಲ್ಲ ನೂರು ಪರ್ಸೆಂಟ್ ಕೂಡ ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಎಸ್ ಎನ್ ಡಿ ಪಿ ಯೂನಿಯನ್ನಲ್ಲಿ ನಾವು ಸನ್ಮಾನವನ್ನು ಮಾಡಿದ್ದು. ನಮ್ಮ ಯೂನಿಯನ್ ಸಹಪಾಠಿಗಳು ಇಲ್ಲಿರೋರಿಗೆಲ್ಲರಿಗೂ ಗೊತ್ತಿದೆ. ಯಾರಿಗೆ ಮಾಡ್ದೋ? ಎರಡು ವರ್ಷಗಳ ಹಿಂದೆ ಯಾರು ಪೋಸ್ಟ್ ಗ್ರಾಜುಯೇಷನ್ನಲ್ಲಿ ಗೋಲ್ಡ್ ಮೆಡಲ್ ಪಡೆದಿದ್ದಾರೆ ಅಂತ ಹೇಳಿ ಗುರುತಿಸ್ಬೇಕು ಅಂತ ಹೇಳಿ ಅವ್ರಿಗೆ ಗೌರವಿಸ್ಬೇಕು ಅಂತ ಯೋಚನೆ ಮಾಡ್ದೋ. ಯಾರು ಪಿ ಎಚ್ ಡಿ ಪಡೆದಿದ್ದಾರೆ ಅಂತ ಹೇಳಿ ಅವ್ರನ್ನ ಗುರುತಿಸ್ಬೇಕು ಅಂತ ಹೇಳ್ದೋ. ನಮ್ಮಲ್ಲೂ ಕೂಡ ಆರು ಮಂದಿ ಪೋಸ್ಟ್ ಗ್ರಾಜುಯೇಷನ್ಲಿ ಗೋಲ್ಡ್ ಮೆಡಲ್ ಪಡೆದಂಥವ್ರು ಕೊಡಗಿನಲ್ಲೇ ಇದ್ರು. ಅವರು ಎಲೆ ಮರೆ ಕಾಯಿಯಾಗಿದ್ರು, ಅವ್ರನ್ನ ಗುರುತಿಸುವಂಥ ಕೆಲಸವನ್ನು ಮಾಡಿದ್ದು. ಕಾರಣ ಯಾರು, ಪ್ರೇರಣೆ ಯಾರು ಇದಕ್ಕೆ ಅಂತ ಹೇಳಿದ್ರೆ ನಾರಾಯಣ ಗುರುಗಳು ಅಂತ ಹೇಳಿ. ಮೊನ್ನೆನೂ ಕೂಡ ಮಾಡಿದ ಕಾರ್ಯಕ್ರಮದಲ್ಲಿ ಇಪ್ಪತ್ತನೇ ತಾರೀಕು ನಿಮಗೆ ಅಭಿನಂದನೆಯನ್ನು ಕೂಡ ತಿಳಿಸ್ತೇನೆ. ಗೋಣಿಕೊಪ್ಪ ಶಾಖೆಗೆ ಹಸ್ ಹತ್ತಾರು ಸಂಖ್ಯೆಯಲ್ಲಿ ಅತಿ ಹೆಚ್ಚು ಈ ಬಾರಿ ಕೂಡ ಸಿದ್ದಾಪುರಕ್ಕೆ ಕಾರ್ಯಕ್ರಮಕ್ಕೆ ಬಂದಿದ್ದು ಅಂತ ನನಗೆ ಕಾಣುತ್ತೆ. ಇಲ್ವೇನ್ರಿ ಕಾರ್ಯದರ್ಶಿ ಅವರೇ? ಒಂದು ಸಹಕಾರವನ್ನು ಕೂಡ ಕೊಟ್ರಿ. ನಾವು ಯಾರಿಗೆ ಸನ್ಮಾನ ಮಾಡೋದು ಅಂತ ಹೇಳಿದ್ರೆ ನಮ್ಮ ಸಂಘಟನೆಯಲ್ಲಿರುವಂಥ ಎಂ ಬಿ ಬಿ ಎಸ್ ಯಾರು ಪಡ್ಕೊಂಡಿದ್ದಾರೆ, ಪಿ ಎಚ್ ಡಿ ಯಾರು ಪಡ್ಕೊಂಡಿದ್ದಾರೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದವ್ರನ್ನ ಗುರುತಿಸಿ ಗೌರವಿಸಬೇಕು ಅಂತೇಳಿ ಯೋಚನೆಯನ್ನು ಮಾಡೋದು. ಅದರಲ್ಲೂ ಕೂಡ ಸುಮಾರು ಇಪ್ಪತ್ತು ಮಂದಿ ಇಲ್ವೇನ್ರಿ ಕಾರ್ಯದರ್ಶಿಯವರೇ ನಮಗೆ ಹೆಸರನ್ನ ನೋಂದಾಯಿಸ್ಕೊಂಡಿದ್ರು, ಅವ್ರಿಗೂ ಕೂಡ ಗೌರವ ಕೆಲಸ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಯಾವ ನಾ ಇದನ್ನ ಯಾಕೆ ಉಲ್ಲೇಖವನ್ನು ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಇದು ಹಿಂದುಳಿದ ಸಮಾಜ ಅಲ್ಲ, ಇದು ಮುಂದುವರಿತಾ ಇರುವ ಸಮಾಜ ನಮ್ಮದು. ಹಾಗಾಗಿ ನಾವು ಸಂಘಟಿತರಾಗಬೇಕಾದ್ರೆ ತಿಳಿ ಹೇಳುವಂಥ ಕೆಲಸ ಆಗಬೇಕು. ಯಾರು ಶೋಷಿತರಿದ್ದಾರೆ, ಯಾರು ಹಿಂದೆ ಇದ್ದಾರೆ, ಅವರಿಗೊಂದು ಕೈ ಕೊಡುವಂಥ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾರಾಯಣ ಗುರುಗಳು ಹೇಳಿದ್ದು ಸಂಘಟನೆಯಿಂದ ಶಕ್ತರಾಗಿರಿ ಅಂತ ಹೇಳಿ. ಸಂಘಟನೆ ಇದ್ರೆ ಮಾತ್ರ ಯಾರು ಹಿಂದೆ ಇದ್ದವರಿಗೆ ಕೈ ಕೊಡುವಂಥ ಕೆಲಸ ಅಂತೂ ಮಾಡ್ಬೋದು, ಗುಂಡಿಲ್ ಬಿದ್ದವನ ಮೇಲೆ ಕಲ್ಲು ಹಾಕುವಂಥ ಕೆಲಸ ಅಂತೂ ಸಂಘಟನೆ ಮಾಡಲ್ಲ. ನಾವು ಕೈ ಕೊಡುವಂಥ ಕೆಲಸವನ್ನು ಮಾಡ್ತೇವೆ, ಅವ್ರನ್ನ ಮೇಲೆ ಹತ್ತುವಂಥ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿ. ಹಾಗಾಗಿ ನಾವು ಕೂಡ ಯೂನಿಯನ್ನಾಗೆ ಯಾವುದೇ ಅರ್ಜಿ ಬರಲಿ, ನನಗೆ ಫೀಸ್ ಕಟ್ಟಲಿಕ್ಕೆ ಇಲ್ಲ ಅಂತ ಹೇಳಿ ಯಾರಾದರೂ ಅರ್ಜಿಯನ್ನು ಕೊಟ್ಟಿದ್ರೆ ಆ ಫೀಸ್ ತುಂಬುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ನನಗೆ ಆರೋಗ್ಯ ಹಾಸ್ಪಿಟ್ಲೆಯಲ್ಲಿ ಆಸ್ಪತ್ರೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ, ಬಿಲ್ ಕಟ್ಟಲಿಕ್ಕೆ ಹಣ ಇಲ್ಲ ಅಂತ ಹೇಳಿದ್ರೆ ಇವತ್ತು ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು ಇದ್ದಾರೆ, ಹಲವಾರು ಯೋಜನೆಗಳು ಸರ್ಕಾರದ ಮತ್ತು ಕಡೆಯಿಂದಲೂ ಕೂಡ ಇದ್ದಾವೆ. ಅದನ್ನು ತಿಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಜೊತೆಯಲ್ಲಿ ಆರ್ಥಿಕ ಸಹಾಯ ಮಾಡುವಂಥ ಕೆಲಸವನ್ನು ಕೂಡ ಸಂಘಟನೆ ಇವತ್ತು ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಎಸ್ ಎನ್ ಡಿ ಪಿ ಸಂಘಟನೆ ಒಂದಿಷ್ಟು ಬೆಳ್ಕೊಂಡು ಬೆಳ್ಕೊಂಡು ಹಂತ ಹಂತವಾಗಿ ಬೆಳ್ಕೊಂಡು ಬರ್ತಾ ಇದೆ. ಭಾಗವಹಿಸ್ಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇಲ್ಲ. ನಾನು ಎಸ್ ಎನ್ ಡಿ ಪಿ ಸದಸ್ಯ ಅನ್ನೋದಕ್ಕೆ ಹಿಂದೆ ನೋಡುವ ಅವಶ್ಯಕತೆನೇ ಇಲ್ಲ. ಏಕೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಉಲ್ಲೇಖವನ್ನು ಮಾಡಿದೆ, ಮೂವತ್ತೆರಡು ಲಕ್ಷ ಸದಸ್ಯರಿದ್ದೀವಿ ಈ ಸಂಘಟನೆಯಲ್ಲಿ ಅಂತೇಳಿ. ಹಾಗಾಗಿ ನನಗೂ ಕೂಡ ಹೆಮ್ಮೆ ಆಗ್ತದೆ, ನಾವು ಕೂಡ ಹೆಮ್ಮೆ ಆಗ್ತದೆ. ಇವತ್ತು ತಾವು ಕಾರ್ಯಕ್ರಮವನ್ನು ರೂಪಿಸಿದಿರಲ್ಲ, ಇವರೆಲ್ಲರೂ ಕೂಡ ರೂಪಿಸಿರುವಂಥದ್ದು ಕೂಡ ಅಷ್ಟೇ, ನನ್ನ ಸಂಘಟನೆ ಕೂಡ ಶಕ್ತಿಯುತವಾಗಿದೆ ಅಂತ ಹೇಳಲಿಕ್ಕೆ ಗೋಣಿಕೊಪ್ಪದಲ್ಲಿ ಕೂಡ ಪದಾಧಿಕಾರಿಗಳೆಲ್ಲ ಸೇರಿ ಕಾರ್ಯಕ್ರಮ ಯೋಜನೆ ಮಾಡಿದ್ದಾರೆ. ಸರಳ ವಿವಾಹಕ್ಕೆ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿದ್ರು ಅಂತ ಹೇಳಿ, ಆಡಂಬರವನ್ನು ದೂರಕ್ಕಿಡಿ ಅಂತೇಳಿ ಸಂದೇಶವನ್ನು ಕೊಟ್ಟರು. ಯಾಕೆ ಸಂದೇಶ ಆಡಂಬರವನ್ನು ದೂರ ಇಡಲಿಕ್ಕೆ? ಪಕ್ಕದ ಮನೆಯ ಹಣ ಇರುವಂಥವ್ರು ಆಡಂಬರದಲ್ಲಿ ಮದುವೆ ಮಾಡಿದರೆ ನಾನು ನನ್ನ ಜಾಗವನ್ನು ಮಾರಿ ನನ್ನ ಮಗಳ ಮದುವೆಯನ್ನು ಕೂಡ ಅದೇ ರೀತಿ ಮಾಡಬೇಕು ಅಂತೇಳಿ ಹೋಗಿ ಸಾಲದ ಹೊನ್ನಿನ ಶೂಲಕ್ಕೆ ಸಿಕ್ಕುವಂಥ ಕೆಲಸ ಆಗ್ತಾ ಇತ್ತು ಸಮಾಜದಲ್ಲಿ. ಅದನ್ನು ತಿದ್ದುವಂಥ ಕೆಲಸವನ್ನು ಕೂಡ ಗುರು ಮಾಡಿದರು. ನನಗೇನು ಕೆಪಾಸಿಟಿ ಇದೆ, ನನಗನುಗುಣವಾಗಿ ನಾವು ಕಾರ್ಯಕ್ರಮವನ್ನು ರೂಪಿಸಿ ಅನ್ನೋ ಸಂದೇಶವನ್ನು ಕೊಟ್ಟರು. ಬರೀ ಅಷ್ಟಕ್ಕೆ ನಿಲ್ಲಿಲ್ಲ, ಅವತ್ತು ಕೃಷಿಗೆ ಒತ್ತು ಕೊಡ್ತಾ ಇದ್ರು. ನಾವು ನೂರ ಐವತ್ತು ವರ್ಷದ ಹಿಂದೆ ಯೋಚನೆ ಮಾಡೋಣ, ಇವತ್ತು ನೂರ ಎಪ್ಪತ್ತನೇ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನೂರ ಐವತ್ತು ವರ್ಷಗಳ ಹಿಂದೆ ಕೃಷಿಗೆ ಒತ್ತು, ಕೃಷಿ ನಮ್ಮ ಆರ್ಥಿಕದ ಬೆನ್ನೆ, ಆರ್ಥಿಕ ಮೂಲದ ಬೆನ್ನೆಲುಬಾಗಿತ್ತು. ಹಾಗಾಗಿ ಕೃಷಿಗೆ ಒತ್ತು ಕೊಡುವಂಥ ಕೆಲಸವನ್ನು ಅವತ್ತು ಗುರುಗಳು ಮಾಡ್ತಾರೆ. ಜೊತೆಲಿ ಗುಡಿ ಕೈಗಾರಿಕೆಗೆ ಅವತ್ತು ಒತ್ತನ್ನು ಕೊಡ್ತಾರೆ. ಸೊ ನಮ್ಮನ್ನು ಕೂಡ ಆರ್ಥಿಕವಾಗಿ ಮೇಲೆತ್ತಬೇಕು ಅನ್ನೋ ಚಿಂತನೆ ನಾರಾಯಣ ಗುರುಗಳಲ್ಲಿ ಇರುತ್ತೆ. ಸೊ ಅದರೆಲ್ಲರದ್ದು ಭಾಗ ಇವತ್ತು ನಾವು ಎಲ್ಲ ರಂಗದಲ್ಲೂ ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಮೇಲಕ್ಕೆತ್ತಿ ಮೇಲೆ ಕೇಳ್ತಾ ಹೇಳ್ತಾ ಬರ್ತಾ ಇದ್ದೇವೆ. ಇನ್ನೂ ನಾವು ಮುಂದಕ್ಕೆ ಹೋಗಬೇಕಲ್ಲ, ಹೋಗಬೇಕು ಅಂತ ಹೇಳಿದರೆ ಹೀಗೆ ಹತ್ತು ಜನ ಸೇರಿದ ಕಡೆ ನಮ್ಮ ಸಂಘಟನೆಯಲ್ಲಿ ನಾವು ಹೇಳಿಕೊಡ್ಬೇಕು, ನಾವು ಪ್ರತಿಯೊಬ್ಬರು ಕೂಡ ವಿದ್ಯಾವಂತರಾಗಬೇಕು, ನಾವು ಪ್ರತಿಯೊಬ್ಬರು ಕೂಡ ಆರ್ಥಿಕವಾಗಿ ಶಕ್ತರಾಗಬೇಕು. ಇದೆಲ್ಲವೂ ನಾವಾದರೆ ಈ ದೇಶವು ಕೂಡ ಮುಂದೆ ಹೋದಂಗಾಗ್ತದೆ. ನಮ್ಮನ್ನು ನೋಡಿ ಕಲೀರಿ ಅಂತ ಹೇಳಿ ಬೇರೆ ಸಮಾಜ ಹೇಳುವ ದೃಷ್ಟಿಯಡಿಯಲ್ಲಿ ನಮ್ಮ ನಡವಳಿಕೆ ಕೂಡ ಇರಬೇಕು ಅಂತ ಹೇಳಿ. ಇನ್ನೊಂದ್ರು ಕೂಡ ಹೇಳಿದ್ರಲ್ಲ, ಮದ್ಯವನ್ನು ಮಾರಬಾರದು, ಕುಡಿಬಾರದು. ಮಾಸ್ಟರ್ പറഞ്ഞോന്ന് ഞാൻ ഓർക്കുന്നില്ല.
ಹ್ಮ್ ಯಾಕೆ ಹೇಳಿದ್ರು? ಕುಲಕಸಬಾಗಿತ್ತು ಅದು. ನಮ್ಮ ವೇಷಭೂಷಣಗಳು ಹೇಗಿರ್ತಿತ್ತು ಆ ಸಮ ಆಗಿನ ಕಾಲಘಟ್ಟದಲ್ಲಿ ನಾವು ಯೋಚನೆ ಮಾಡಬೇಕು. ಅದಕ್ಕೆ ಬದಲಾವಣೆ ತರಬೇಕು ಅಂತ ಹೇಳಿ ಸಂದೇಶವನ್ನು ಕೊಟ್ಟರು. ಇವತ್ತು ಮದ್ಯ ಅಲ್ಲ, ಇವತ್ತು ನಾವು ನಾನು ಕೆಲ ಹಲವಾರು ಶಾಲೆಗಳಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೇನೆ. ಹತ್ತನೇ ತರಗತಿ ಇರುವಂಥ ಆ ಶಾಲೆಯಲ್ಲೂ ಕೂಡ ಮಕ್ಕಳ ಬ್ಯಾಗಲ್ಲಿ ಗಾಂಜಾ ಇರುವುದನ್ನು ಕೂಡ ನಾವು ಕಂಡಿದ್ದೇವೆ. ವ್ಯಸನದಿಂದ ಮನುಷ್ಯ ಮತ್ತು ಶರೀರದ ಮೇಲಾಗುವ ದುಷ್ಪರಿಣಾಮ ಅಂತ ಹೇಳಿ ಒಂದು ಪ್ರಬಂಧವನ್ನು ಏರ್ಪಡಿಸಿದ್ದು. ಅವತ್ತು ಗುರು ಮದ್ಯದ ಬಗ್ಗೆ ಹೇಳಿದ್ರು. ಆದರೆ ಇವತ್ತು ಗಾಂಜಾ ಮತ್ತು ಇನ್ಯಾವುದಕ್ಕೋ ದುಶ್ಚಟಕ್ಕೆ ಬಲಿಯಾಗಿ ಇನ್ಯಾವುದೋ ಗಮ್ ಇಟ್ಕೊಂಡು ಮಕ್ಕಳು ಬರ್ತಾರೆ ಶಾಲೆಯಲ್ಲಿ. ನಮ್ಮ ಮಕ್ಕಳು ಹೋಗ್ತಾ ಇದ್ದಾರೆ, ನೀವು ಬ್ಯಾಗನ್ನು ಚೆಕ್ ಚೆಕ್ ಮಾಡಬೇಕಾಗ್ತದೆ, ಏನಿದೆ ನನ್ನ ಮಗುನ ಬ್ಯಾಗಲ್ಲಿ ಅಂತ ಹೇಳಿ. ಈ ದುಶ್ಚಟಕ್ಕೆ ಬಲಿಯಾಗೋದನ್ನ ತಪ್ಪಿಸ್ಬೇಕಲ್ಲ, ಅದನ್ನ ನೂರೆಪ್ಪತ್ತು ವರ್ಷಗಳ ಹಿಂದೆ ಯೋಚನೆ ಮಾಡಿದ್ರು ಗುರುಗಳು ಅಂತ ಹೇಳಿದ್ರೆ ನಾವು ಯೋಚನೆ ಮಾಡಬೇಕು. ಸೊ ನಮ್ಮನ್ನ ಎಲ್ಲ ವ್ಯಸನದಿಂದ ಮುಕ್ತ ಮಾಡಬೇಕು ಅಂತ ಹೇಳಿ ಗುರುಗಳು ಯೋಚನೆ ಮಾಡಿ ಸಂದೇಶವನ್ನು ಕೊಟ್ರಲ್ಲ, ಅದನ್ನ ನಾವು ಫಾಲೋ ಮಾಡಬೇಕು. ನಾವು ಇಲ್ಲಿಂದ ಹೋಗಬೇಕಾದ್ರೆ ನಮ್ಮನೇಲಿ ಯಾರ್ಯಾರಿದ್ರು ಕೂಡ ಒಂದಿಷ್ಟು ಅದಕ್ಕೆ ಏನು ನಿರ್ಬಂಧ ಹೇರುವಂಥ ಕೆಲಸವನ್ನು ಮಾಡಿ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು ಎಸ್ ಎನ್ ಡಿ ಪಿ ಅವರು ಅಂತ ಹೇಳಿ. ಹಾಗೇನೆ ಎಲ್ಲರೂ ಕೂಡ ತಾವು ಸೇರಿದ್ರಿ. ಸಮಯ ಅಂತೂ ನನಗಂತೂ ಗೊತ್ತಿದೆ, ಮುಂದಕ್ಕೆ ಹೋಗಿದ್ದು ಮೊನ್ನೆ ತಾನೇ ಕಾರ್ಯಕ್ರಮವನ್ನು ಮುಗಿಸಿದ್ದೀನಿ, ಆ ತೊಂದರೆ ಅಂತೂ ನನಗೆ ಗೊತ್ತಿದೆ. ಹಾಗಾಗಿ ಇನ್ನೊಮ್ಮೆ ಸೇರಿದಾಗ ಸಂಘಟನೆ ಬಗ್ಗೆ, ಅದರ ಹೊತ್ತಿನ ಬಗ್ಗೆ, ಅದರ ಪ್ರಾಮುಖ್ಯತೆ ಬಗ್ಗೆ ಮಾತನಾಡೋಣ. ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ಸಂಘಟನೆಯನ್ನು ಕಟ್ಟೋಣ. ಮುಂದೆ ಒಂದು ಒಳ್ಳೆಯ ಸಮಾಜ ಸೃಷ್ಟಿಯಾಗಲಿ. ನನಗಂತೂ ಗೊತ್ತಿದೆ, ಕಾರ್ಯಕ್ರಮ ಸಣ್ಣದಿದ್ರು ದೊಡ್ಡದಿದ್ರು ಅದರ ಹಿಂದೆ ಪರಿಶ್ರಮ ಎಷ್ಟು ಇರಬೇಕು ಅನ್ನೋದು. ಇಲ್ವೇನ್ರಿ ರಾಜಶೇಖರ್ ಅವರೇ? ಒಂದು ದೊಡ್ಡ ಮಟ್ಟದ ಪರಿಶ್ರಮ ಅದರಲ್ಲಿ ಇರುತ್ತೆ. ನಾನು ಹೋದ ಕಡೆ ಮಾತಾಡಬೇಕಾದ್ರೆ ಹೇಳ್ತೇನೆ, ಒಂದು ಸಂಘಟನೆ ಮಾಡಲಿಕ್ಕೆ ಏನಿರಬೇಕು, ಒಂದಿಷ್ಟು ಸಮಯವನ್ನು ಕೊಡಬೇಕು ನಾವು ಅಂಥೇಳಿ. ಜೊತೆಯಲ್ಲಿ ಒಂದು ವಾಹನ ಇರಬೇಕು, ಓಡಾಟಕ್ಕಿರುವ ಒಂದು ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ತನ್ನ ಪಾಕೆಟಲ್ಲಿ ಇರಬೇಕು, ಒಂದು ಮೊಬೈಲ್ ಇರಬೇಕು. ಆ ಮೊಬೈಲ್ನಲ್ಲಿ ಕರೆದ್ರೆ ಹತ್ತು ಜನ ಓಡಿ ಸೇರುವಂಗಿರಬೇಕು. ಇಷ್ಟಿದ್ರೆ ಯಾವುದೇ ಸಂಘಟನೆ ಕೂಡ ಗಟ್ಟಿಯಾಗಿ ಬೆಳೆಸ್ಬೋದು ಅಂಥೇಳಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.